ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪ್ರೇಮ್. ನಾನು ಬೆಂಗಳೂರಿನ ಬ್ಯಾಟರಾಯನಪುರದಿಂದ ಬಂದಿದ್ದೇನೆ. ನಾನು ಫ್ರಾನ್ಸ್ನಲ್ಲಿ ನಡೆದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ವರ್ಲ್ಡ್ ಸ್ಕಿಲ್ ಕಾಂಪಿಟೇಷನ್ನಲ್ಲಿ ಅಡಿಟಿವ್ ಮ್ಯಾನುಫ್ಯಾಕ್ಚರಿಂಗ್ ಸ್ಕಿಲ್ಲಲ್ಲಿ ಭಾರತವನ್ನು ಪ್ರತಿನಿಧಿಸಿ ಭಾರತಕ್ಕೆ ಮೆಡಲಿಯನ್ ಫಾರ್ ಎಕ್ಸಲೆನ್ಸ್ ಪದಕವನ್ನು ಪಡೆದಿದ್ದೇನೆ. ನಾನು ಎಸ್ ಎಲ್ ಸಿಯ ನಂತರ ನಾನು ಟೊಯೋಟಾದಲ್ಲಿ two years I T I training ಕೋರ್ಸ್ಗೆ ಜಾಯ್ನ್ ಆದೆ. ನನಗೆ ಅಲ್ಲಿ ವರ್ಲ್ಡ್ ಸ್ಕಿಲ್ ಬಗ್ಗೆ ಗೊತ್ತಾಯಿತು. ಅದಕ್ಕೋಸ್ಕರ ನಾನು ವರ್ಲ್ಡ್ ಸ್ಕಿಲ್ ಬಗ್ಗೆ ಬೇಕಾಗಿರುವ ಸ್ಕಿಲ್ ಆ್ಯಂಡ್ ನಾಲೆಜನ್ನು ಅಲ್ಲೇ ನಮ್ಮ ಇನ್ಸ್ಟಿಟ್ಯೂಟಲ್ಲೇ ಟ್ರೈನಿಂಗ್ ತೊಗೊಂಡು ಪ್ರಾಕ್ಟೀಸ್ ಎಲ್ಲ ಮಾಡಿ ಪ್ರಿಪೇರ್ ಆದೆ. ಜೊತೆಗೆ ಇಂಡಿಯಾ ಸ್ಕಿಲ್ಲಲ್ಲಿ ಪಾರ್ಟಿಸಿಪೇಟ್ ಮಾಡಲು ನಾನು ರಿಜಿಸ್ಟರ್ ಆದೆ. ನಂತರ zonal, district, state level competition ಮುಖಾಂತರ ನಾನು ಡೆಲ್ಲಿಯಲ್ಲಿ ನಡೆದ India skill competition twenty twenty ಫೋರ್ನಲ್ಲಿ ಚಿನ್ನದ ಪದಕವನ್ನು ಗೆದ್ದೆ. ಇಂಡಿಯಾ ಸ್ಕಿಲ್ಸ್ ಕಾಂಪಿಟೇಷನ್ಸ್ನ ಗೆಲುವು ನನ್ನ ಜೀವನದ ಟರ್ನಿಂಗ್ ಪಾಯಿಂಟ್ ಆಯಿತು. ಇದರಿಂದ ನನಗೆ ನಮ್ಮ ದೇಶವನ್ನು ಪ್ರತಿನಿಧಿಸಲು ಅವಕಾಶ ಸಿಕ್ಕಿತು. ಇದರಿಂದ ನಾನು ಪ್ರತಿದಿನ fourteen to sixteen hours practice ಮಾಡಿ ಬೇಕಾಗಿರೋ ಸ್ಕಿಲ್ಸ್ನೆಲ್ಲ ಕಲ್ತು ನೆಕ್ಸ್ಟು ಫ್ರಾನ್ಸ್ನಲ್ಲಿ ಕಾಂಪಿಟೇಷನ್ಸ್ನ ಅಲ್ಲಿ ಇಂಡಿಯಾನ ರೆಪ್ರೆಸೆಂಟ್ ಮಾಡಿ ನಾನು ಮೆಡಲ್ ಫಾರ್ ಎಕ್ಸಲೆನ್ಸ್ ತೊಗೊಂಡೆ. ಒನ್ಸ್ ನಾವು ಕಾಂಪಿಟೇಷನ್ ವಿನ್ ಆಗಿ ಸೆಲೆಕ್ಟ್ ಆದರೆ ನಮ್ಮ ಟ್ರಾವೆಲ್ ಖರ್ಚಿರ್ಬೋದು, ನಮಗೆ ಟ್ರೈನಿಂಗ್ ಸಪೋರ್ಟ್ ಇರ್ಬೋದು ಆ್ಯಂಡ್ ಇನ್ಫ್ರಾಸ್ಟ್ರಕ್ಚರ್ಸ್ ಎಲ್ಲದಕ್ಕೂ ನಮ್ಮ ಕರ್ನಾಟಕ ಗೌರ್ಮೆಂಟ್ ತುಂಬ ಸಪೋರ್ಟ್ ಕೊಟ್ಟಿದೆ. ಆ್ಯಂಡ್ ಕಾಂಪಿಟೇಷನ್ ಬಿಫೋರು ವಿಕಾಸಸೌಧಕ್ಕೆ ಕರೆಸಿ ಎಲ್ಲರೂ ಮೋಟಿವೇಟ್ ಮಾಡಿ ಎಂಕರೇಜ್ ಮಾಡಿ ನಮಗೆ ಕಾಂಪಿಟೇಷನ್ಗೆ ಕಳಿಸಿದ್ರು. ಆ್ಯಂಡ್ ಫ್ರಾನ್ಸಿಂದ ಕಾಂಪಿಟೇಷನ್ಸಿಂದ ಬಂದ ಮೇಲೆ ವಿಧಾನಸೌಧಕ್ಕೆ ಕರೆಸಿ ನಮಗೆ ಫೆಲಿಸಿಟೇಷನ್ ಮಾಡಿ ಬಹುಮಾನ ಎಲ್ಲ ಕೊಟ್ಟರು. ಈ ಸ್ಕಿಲ್ ಕಾಂಪಿಟೇಷನ್ ಬರೀ ಮೆಡಲ್ ಗೆಲ್ಲುವುದಕ್ಕಾಗಿ ಅಲ್ಲ, ಎಕ್ಸ್ಪರ್ಟ್ಸ್ ಮೂಲಕ ನಿಮ್ಮ ಕೌಶಲ್ಯವನ್ನು ಉತ್ತಮಗೊಳಿಸುತ್ತಾರೆ ಹಾಗೂ ನಿಮ್ಮ ಭವಿಷ್ಯವನ್ನು ಕಟ್ಟಿಕೊಳ್ಳೋಕೆ ಇದು ತುಂಬ ಉತ್ತಮ ಅವಕಾಶ. ಸೊ ನೀವು ಯಾರೂ ಈ ಅವಕಾಶವನ್ನು ತಪ್ಪಿಸಿಕೊಳ್ಳಬೇಡಿ. India Skills Competition Karnataka twenty twenty five registration ಪ್ರಾರಂಭವಾಗಿದೆ, ಈಗಲೇ ನೋಂದಾಯಿಸಿಕೊಳ್ಳಿ. ಕಾಂಪಿಟೇಷನಲ್ಲಿ ನೀವು ಭಾಗವಹಿಸಲು ಹದಿನಾರರಿಂದ ಇಪ್ಪತ್ತೈದುವರೆಗೂ ಏಜ್ ಲಿಮಿಟ್ ಇದೆ. ಈ ಇಂಡಿಯಾ ಸ್ಕಿಲ್ಸ್ ಕಾಂಪಿಟೇಷನಲ್ಲಿ ಟೋಟಲ್ ಸಿಕ್ಸ್ಟಿ ತ್ರೀ ಸ್ಕಿಲ್ಸ್ ಇದೆ. Example welding and prototype modelling, designing and additive manufacturing, ಈ ಥರ ಸ್ಕಿಲ್ಸ್ಗಳಿದೆ. ನೀವು ಯಾವ ಸ್ಕಿಲ್ನ ಬೇಕಾದ್ರೂ ಆಯ್ಕೆ ಮಾಡಿ ನೀವು ಅದರಲ್ಲಿ ಭಾಗವಹಿಸಬಹುದು. ಎಲ್ಲರೂ ಈಗಲೇ India Skills Competition Karnataka twenty twenty ಫೈವಲ್ಲಿ registration ಪ್ರಾರಂಭವಾಗಿದೆ. ಸೊ ಈಗಲೇ ನೋಂದಾಯಿಸಿಕೊಳ್ಳಿ. ನಮ್ಮ ದೇಶದ ಬಾವುಟವನ್ನು ಫ್ರಾನ್ಸ್ ದೇಶದಲ್ಲಿ ಹೋಗಿ ಆರಿಸಿ ಬಂದಿದ್ದೀನಿ. ಇದು ತುಂಬ ಹೆಮ್ಮೆಯ ವಿಚಾರ. ಮತ್ತೆ ಈ ಸುವರ್ಣ ಅವಕಾಶ ನಿಮಗಾಗಿ ಬಂದಿದೆ. ನಮ್ಮ ಕರ್ನಾಟಕ ಮತ್ತು ನಮ್ಮ ದೇಶವನ್ನು ಚೈನಾ ದೇಶದಲ್ಲಿ ರೆಪ್ರೆಸೆಂಟ್ ಮಾಡಲು ಸುವರ್ಣ ಅವಕಾಶ ಮತ್ತೆ ಬಂದಿದೆ. ನಿಮ್ಮ ಕೌಶಲ್ಯವನ್ನು ಇಡೀ ಜಗತ್ತಿಗೆ ತೋರಿಸಿಕೊಳ್ಳಲು ಈಗಲೇ ನೋಂದಾಯಿಸಿಕೊಳ್ಳಿ. ಓಕೆ, ನಾನೊಬ್ಬ ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದಿರೋನು. ಬಟ್ ನಾನು ಕಲ್ತಿರೋ ಸ್ಕಿಲ್ಲು ನನ್ನ ಫ್ರಾನ್ಸ್ವರೆಗೂ ಕರ್ಕೊಂಡೋಗಿದೆ. ಸೊ ಇದು ನನ್ನಿಂದ ಸಾಧ್ಯ ಆಗೋದ್ರಿಂದ ನಿಮ್ಮೆಲ್ಲರಿಂದನೂ ಸಾಧ್ಯ ಆಗುತ್ತೆ. ನಿಮ್ಮಲ್ಲೂ ಸ್ಕಿಲ್ ಇದ್ದರೆ ನೀವು ಬಂದು ರಿಜಿಸ್ಟರ್ ಆಗಿ, ಇದು ನಿಮ್ಮ ಬದುಕನ್ನೇ ಬದಲಾಯಿಸುವ ಸುವರ್ಣ ಅವಕಾಶ. ಸೊ ಬೇಗ ರಿಜಿಸ್ಟರ್ ಆಗಿ. ಆಪರ್ಚುನಿಟಿ ಕೊಟ್ಟಿರುವ ಟೊಯೋಟಾ ಕಿರ್ಲೋಸ್ಕರ್ ಮೋಟರ್ ಹಾಗೂ ಕರ್ನಾಟಕ ಗೌರ್ಮೆಂಟ್ ಮತ್ತು Karnataka Skill Development Corporation ಅವ್ರಿಗೆ ಧನ್ಯವಾದಗಳು.